ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಈ ಒಂದು ಎಪಿಸೋಡ್ ನ ರಿವ್ಯೂನ ನನ್ನ ಮೊಬೈಲ್ ಅಲ್ಲಿ ನೋಡ್ಕೊಂಡು ಕೆಲವೊಂದು ಪಾಯಿಂಟ್ಸ್ ನ ಹೇಳ್ತಾ ಹೋಗ್ತೇನೆ. ಯಾಕಂದ್ರೆ ನಿನ್ನೆ ನಡೆದಂತಹ ಎಪಿಸೋಡ್ ನಲ್ಲಿ ಕೆಲವೊಂದು ವರ್ಡ್ಸ್ ತುಂಬಾ, ಸ್ಟೇಟ್ಮೆಂಟ್ಸ್ ತುಂಬಾ ಅಂದ್ರೆ ತುಂಬಾನೇ ಬಂತು. ಈ ಒಂದು ವರ್ಡ್ಸ್ ತುಂಬಾ ಕಡಿಮೆ ಸಮಯದಲ್ಲಿ ಸ್ಮಾಲ್ ಆಗಿ ಬಂದ್ರು ಸಹ ಈ ಒಂದು ಸ್ಟೇಟ್ಮೆಂಟ್ಸ್ ಈ ಒಂದು ಎಪಿಸೋಡ್ ನ ರಿವ್ಯೂದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂದ್ರೆ ನಿನ್ನೆ ನಡೆದಂತ ರಘು ಮತ್ತೆ ಅಶ್ವಿನಿ ಗೌಡ ಜಾನ್ವಿ ಅವರ ಗಲಾಟೆಯಲ್ಲಿ ಯಾರು ಕರೆಕ್ಟ್ ಯಾರು ರಾಂಗ್ ಅನ್ನೋದು ಜನರಿಗೆ ಒಂದು ಅಭಿಪ್ರಾಯ ಬರ್ಬೇಕಂದ್ರೆ ಈ ಎಲ್ಲಾ ಮಾತುಕತೆ ಮತ್ತೆ ಸ್ಟೇಟ್ಮೆಂಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ನಿನ್ನೆ ನಡೆದಂತ ಎಲ್ಲ ಕಾನ್ವರ್ಸೇಷನ್ ಕುರಿತಾಗಿ ನಾನು ಇನ್ ಡೀಟೇಲ್ ಆಗಿ ನಿಮ್ಗೆ ಹೇಳ್ತಾ ಹೋಗ್ತೇನೆ. ಕೊನೆವರೆಗೂ ವಿಡಿಯೋನ ಮಿಸ್ ಮಾಡದೆ ನೋಡಿ. ಅಂಡ್ ಕೊನೆಯಲ್ಲಿ ನಿಮಗೆ ಯಾರು ಕರೆಕ್ಟ್ ಅನ್ಸಿದ್ರು, ನಿನ್ನೆ ಯಾರು ರಾಂಗ್ ಅನ್ಸಿದ್ರು ಒಟ್ಟು ನೀವೇ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಮೊದಲಿಗೆ ನಿನ್ನೆ ಎಪಿಸೋಡ್ ಪ್ರಾರಂಭವಾಗ್ತಾನೆ ಗಾರ್ಡನ್ ಏರಿಯಾದಲ್ಲಿ ಅಶ್ವಿನಿ ಗೌಡ ಅವರು, ಜಾನ್ವಿ ಅವರು ಮತ್ತೆ ರಶಿಕ್ ಅವರು ಕುಳಿತುಕೊಂಡಿದ್ರು. ಈ ಟೈಮ್ ನಲ್ಲಿ ಅಶ್ವಿನಿ ಗೌಡ ಅವರು ಮತ್ತೆ ಜಾನ್ವಿ ಅವರು ಮಾತಾಡ್ತಾ ಇದ್ರು. ಆಕ್ಚುಲಿ ಅವರು ರಕ್ಷಿತಾ ಶೆಟ್ಟಿಗೆ ತುಂಬಾ ಅಂದ್ರೆ ತುಂಬಾನೇ ಒಳ್ಳೇದ್ ಮಾಡಿದ್ರಂತೆ. ಏನೋ ಆ ಒಂದು ದೆವ್ವದ ಒಂದು ಟಾರ್ಗೆಟ್ ಮಾಡಿದ್ರು ರಕ್ಷಿತಾ ಶೆಟ್ಟಿಗೆ. ಆ ಒಂದು ವಿಚಾರದಲ್ಲಿ ರಕ್ಷಿತಾಗೆ ತುಂಬಾನೇ ಒಳ್ಳೇದ್ ಮಾಡಿದ್ರಂತೆ. ಅದೇನಕ್ಕೆ ಒಳ್ಳೇದ್ ಮಾಡಿದ್ರು ಅಂತ ನನಗಂತ ಅರ್ಥ ಆಗಿಲ್ಲ. ಈ ಒಂದು ಕಾನ್ವರ್ಸೇಷನ್ ಆಗ್ತಾ ಇತ್ತು ಅವ್ರ ಮಧ್ಯೆ. ಅಂಡ್ ಆಮೇಲೆ ಏನು ಇವರು ಅಶ್ವಿನಿ ಗೌಡ ಅವರು ಮತ್ತೆ ಜಾನ್ವಿ ಅವರು ಗಿಲ್ಲಿ ಅವ್ರ ವಿಚಾರದಲ್ಲಿ ತುಂಬಾ ಅಂದ್ರೆ ತುಂಬಾ ಬೇಜಾರು, ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ರು. ಯಾಕಪ್ಪ ಅಂದ್ರೆ ಕಿಚ್ಚನ ಚಪ್ಪಾಳೆ ಪಡೆಯೋ ರೇಂಜ್ಗೆ ಗಿಲ್ಲಿ ಎಲ್ಲೂ ಪರ್ಫಾರ್ಮೆನ್ಸ್ ನೀಡಲೇ ಇರ್ಲಿಲ್ಲ. ಕೇವಲ ನಮ್ಮ ಮಧ್ಯೆ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ನಡೆದಂತ ಗಲಾಟೆನೆ ಯೂಸ್ ಮಾಡ್ಕೊಂಡು ಗಿಲ್ಲಿ ಕಿಚ್ಚನ ಚಪ್ಪಾಳೆ ತಗೊಂಡ್ಬಿಟ್ಟ. ನಾನು ಏನನ ಆಗ್ಲಿ ನೆಕ್ಸ್ಟ್ ವೀಕ್ ನನಗೇನೆ ಕಿಚ್ಚನ ಚಪ್ಪಾಳೆ ಬರಬೇಕು ಅಂತ ಅಶ್ವಿನಿ ಗೌಡ ಅವ್ರು ಹೇಳ್ತಾ ಇದ್ರು. ಅಂಡ್ ಅಶ್ವಿನಿ ಗೌಡ ಅವ್ರು ಇನ್ನೊಂದ್ ಮಾತು ಹೇಳಿದ್ರು. ಅದೇನಪ್ಪಾ ಅಂದ್ರೆ, ಸಾರಿ ಕೇಳ್ದೆ ಮಾತ್ರ ಅನ್ನೋದಕ್ಕೆ ಎಲ್ಲರೂ ರಿಯಾಕ್ಷನ್ ಕೊಡೋದು ಅವಶ್ಯಕತೆ ಇಲ್ಲ. ನಾನು ಸಾರಿ ಕೇಳ್ದೆ ಅನ್ನೋ ವಿಚಾರಕ್ಕೆ ನಾನೇನ್ ಚಿಕ್ಕೋಳಾಗೋಗಲ್ಲ. ಅಲ್ಲಿ ಸಾರಿ ಕೇಳೋ ಅಂತ ದೊಡ್ಡ ತಪ್ಪು ನಾನೇನ್ ಮಾಡಿರ್ಲಿಲ್ಲ. ಬಟ್ ಒಂದು ವ್ಯಕ್ತಿ ನನ್ನಿಂದ ಹರ್ಟ್ ಆಗಿದಾರೆ ಅಂತ ನಾನು ಸಾರಿ ಕೇಳ್ದೆ ಅಷ್ಟೇನೆ ಅಂತ ಹೇಳ್ತಾ ಇದ್ರು. ಅಂಡ್ ಅವರಿಗೆ ಏನು ಪಂಚಾಯತಿ ನಡೀತಾ ಇತ್ತು, ಕಿಚ್ಚನ ಪಂಚಾಯತಿ, ಆ ಒಂದು ಸಂದರ್ಭದಲ್ಲಿ ಯಾರು ಮನೆಯವರೇ ಮತ್ತೆ ಕಿಚ್ಚ ಸರ್ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಅಶ್ವಿನಿ ಗೌಡ ಅವ್ರು ಮಾಡಿದ್ ತುಂಬಾ ರಾಂಗ್ ಅಂತ ಹೇಳಿದಾಗ ಇವರಿಗೆ ಸುದೀಪ್ ಸರ್ನ ಹಗ್ ಮಾಡ್ಕೊಂಡು ಹತ್ ಬಿಡ್ಬೇಕು ಅನಿಸ್ತಂತೆ, ಅಷ್ಟೊಂದೆಲ್ಲ ಬೇಜಾರಾಯ್ತಂತೆ. ಅಂಡ್ ಸೆಲ್ಫ್ ರೆಸ್ಪೆಕ್ಟ್ ವಿಚಾರವಾಗಿ ಒಂದು ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ಸ್ಟೇಟ್ಮೆಂಟ್ ನೀಡಿದ್ರು ಅಶ್ವಿನಿ ಗೌಡ ಅವರು. ಅದೇನಪ್ಪಾ ಅಂದ್ರೆ, ಬೇರೆಯವ್ರಿಗೆ ಯಾರಿಗೂ ರೆಸ್ಪೆಕ್ಟ್ ಕೊಡದೇ ಇರೋಂಥ ಅಶ್ವಿನಿ ಗೌಡ ಅವರು ಸೆಲ್ಫ್ ರೆಸ್ಪೆಕ್ಟ್ ಅಂತ ಬಂದ್ರೆ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಒಬ್ಬ ವ್ಯಕ್ತಿ ನಮ್ಗೆ ಯಾವ ರೇಂಜ್ ಬೇಕಾದ್ರೂ ಮಾತಾಡ್ತೀವಿ ಅಂದ್ರೆ how is it possible ಅಂತ ಹೇಳಿದ್ರು. ಅಂದ್ರೆ ಒಬ್ಬ ವ್ಯಕ್ತಿ ಯಾವ ರೇಂಜ್ಗಾದ್ರೂ ಹೋಗಿ ನಾವು ಮಾತಾಡ್ತೀವಿ ಅಂದ್ರೆ ಹೆಂಗೆ ಪಾಸಿಬಲ್ ಆಗುತ್ತೆ ಅದು? ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ ಅಂತ ಅಶ್ವಿನಿ ಗೌಡ ಅವ್ರ ಬಾಯಿಯಲ್ಲಿ ಅಶ್ವಿನಿ ಗೌಡ ಅವ್ರು ಹೇಳಿದ್ರು. ಈ ಒಂದು ಸೆಲ್ಫ್ ರೆಸ್ಪೆಕ್ಟ್ ಮನೆಯಲ್ಲಿ ಇದ್ದಂತ ಉಳಿದ ಕಂಟೆಸ್ಟೆಂಟ್ಗಳ ವಿಚಾರದಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಯಾಕೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಕೇವಲ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಅಂತಲ್ಲ, ರಕ್ಷಿತಾ ಶೆಟ್ಟಿ ವಿಚಾರನ ಸೈಡಿಗಿಡೋಣ. ಅದನ್ನ ಹಿಂದಿನ ಎಪಿಸೋಡ್ಗಳಲ್ಲಿ ನಾವು ನೋಡ್ಕೊಂಡ್ರೆ ಕಾವ್ಯ ವಿಚಾರದಲ್ಲಿ ಇವ್ರು ಮಾತಾಡಿದ ಸ್ಟೇಟ್ಮೆಂಟ್ಸ್ ಕರೆಕ್ಟ್ ಆಗಿದ್ಯಾ? ಅಶ್ವಿನಿ ವಿಚಾರದಲ್ಲಿ my foot ಅಂದಿದ್ದು ಇವ್ರು ಕರೆಕ್ಟ್ ಆಗಿದ್ಯಾ? ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ನನಗೆ ತುಂಬಾ ಇಂಪಾರ್ಟೆಂಟ್. ಯಾವುದೇ ವ್ಯಕ್ತಿ ಯಾವ ರೇಂಜ್ ಬೇಕಾದ್ರೂ ಮಾತಾಡಕ್ ನಾನು ಬಿಡೋದಿಲ್ಲ ಅನ್ನೋರು ಬೇರೆಯವರು ಅದೇ ತರ ರೆಸ್ಪೆಕ್ಟ್ ಕೊಡ್ಬೇಕು ತಾನೆ. ಯಾಕೆ ಈ ಒಂದು ವಿಡಿಯೋನ ನಾನು ಯಾವತ್ತೂ ಫೋನ್ ನೋಡ್ಕೊಂಡು ವಿಡಿಯೋಸ್ ಮಾಡ್ದನೆಲ್ಲ, ಈ ಒಂದು ವಿಡಿಯೋ ನಾನು ಫೋನ್ ನೋಡ್ಕೊಂಡು ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ ಆ ಒಂದು ಮಾತುಗಳು ಆ ತರ ಸ್ಟೇಟ್ಮೆಂಟ್ಸ್ ತರ ಇತ್ತು, ಅವರ ಒಂದು ಕ್ಯಾರೆಕ್ಟರ್ನ ತೋರಿಸೋ ತರ ಇತ್ತು. ಸೊ ಆ ಒಂದು ಪಾಯಿಂಟ್ಸ್ ನಿಮ್ಗೆಲ್ಲರಿಗೂ ತಿಳಿಸ್ಕೊಡ್ಲೇಬೇಕು ಅಂದ್ಬಿಟ್ಟು ನಾನು ಇವತ್ತು ಈ ವಿಡಿಯೋನ ಈ ತರ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋಗೆ ಮಾತ್ರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಂಡ್ ಅಲ್ಲಿಂದ ಸುದಿ ಅವ್ರಿಗೆ ಹೇಳ್ತಾ ಇದ್ದಾರೆ ಅಶ್ವಿನಿಗೌಡ ಅವ್ರು ಏನಂತ ಹೇಳ್ತಾ ಇದ್ದಾರೆ, ನಿಮ್ಗೆ ಈಗಾಗ್ಲೇ ಏನು ಪವರ್ ಅಸ್ತ್ರ ಸಿಕ್ಕಿದೆಯಲ್ಲ, ಸೊ ಇನ್ಮೇಲಿಂದ ನೀವು ನಮ್ಮ ಆಟಕ್ಕೆ ಹೆಲ್ಪ್ ಮಾಡಿ ಅಂದ್ರೆ ಸುದಿ ಅವರು ಅವ್ರ ಆಟ ಬಿಟ್ಬಿಡ್ಬೇಕು, ಏನ್ ಅಶ್ವಿನಿಗೌಡ ಅವರು ಮತ್ತೆ ಜಾನ್ವಿ ಅವ್ರ ಆಟಕ್ಕೆ ಸಪೋರ್ಟ್ ಮಾಡ್ಬೇಕಂತ ಇನ್ ಮುಂದೆಯಿಂದ. ನೆಕ್ಸ್ಟ್ ಅಲ್ಲಿಂದ ಏನಾಯ್ತು ಅಂದ್ರೆ ಇವರು ಏನೋ ನಮ್ಮ ಜಾನ್ವಿ ಅವ್ರು ಹೇಳ್ತಾ ಇದ್ದಾರೆ, ಗಿಲ್ಲಿ ಮತ್ತೆ ಕಾವ್ಯ ಅವ್ರ ಟ್ರ್ಯಾಕ್ ಇದು ಫಿನಾಲೆಗೆ ಹೋಗುವಂತ ಟ್ರ್ಯಾಕು, ಇದು ರಿಯಲ್ ಆಗಿ ಅವರು ತೋರಿಸ್ತಾ ಇರೋದಂತಲ್ಲ, ಈ ಟ್ರ್ಯಾಕು ನಾವು ನಮಗೂ ಮಾಡ್ಬೇಕಂತ ಅಂತ ಇದೆ, ಬಟ್ ಹೆಂಗ್ ಮಾಡಕ್ಕಾಗುತ್ತೆ ನಾವು ಅಂದ್ಬಿಟ್ಟು ಜಾನ್ವಿ ಅವ್ರು ಮಾತಾಡ್ತಾ ಇದ್ರು. ಅಂಡ್ ಎಲ್ಲರೂ ಮಲಗಿದ್ರು. ಆ ಟೈಮಲ್ಲಿ ರಘು ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ರು. ಆಕ್ಚುಲಿ ರಘು ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗ ನಮ್ಗೆ ಪ್ರೋಮೋದಲ್ಲಿ ಏನ್ ತುಂಬಾ ಆಂಗರ್ ಇಂದ ಆಟಿಟ್ಯೂಡ್ ಅಂತ ತೋರಿಸಿದ್ರು, ಆ ತರ ಬರ್ಲಿಲ್ಲ. ಕ್ಯಾಶುವಲ್ ಆಗಿ ನಾರ್ಮಲ್ ಆಗಿ ರಘು ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ರು. ಮನೆಯಲ್ಲಿದ್ದಂತ ಎಲ್ಲಾ ಕಂಟೆಸ್ಟೆಂಟ್ ಗಳನ್ನ ಹೋಗಿ ನಾರ್ಮಲ್ ಆಗಿ ಎಬ್ಸ್ಬಿಟ್ಟು ಗಾರ್ಡನ್ಗೆ ಕರೆದ್ರು. ಗಾರ್ಡನ್ಗೆ ಕರೆದ್ಮೇಲೆ ಬಿಗ್ ಬಾಸ್ ಅವರು ಒಂದು ಅನೌನ್ಸ್ಮೆಂಟ್ ನೀಡಿದ್ರು. ಅದೇನಪ್ಪಾ ಅಂದ್ರೆ ರಘು ಅವ್ರಿಗೆ ಒಂದು ಟಾಸ್ಕ್ ನೀಡಿದ್ರು. ಮನೇಲಿರುವಂತ 4 ಅಭ್ಯರ್ಥಿಗಳನ್ನ ಚೂಸ್ ಮಾಡ್ಬಿಟ್ಟು 4 ಅಭ್ಯರ್ಥಿಗಳನ್ನ ನೀವು ಎದ್ದೇಳಿ ಅಂತ ಹೇಳ್ಬಿಟ್ಟು, ಯಾಕೆ ಎದ್ದೇಳ್ಬೇಕು, ಅವ್ರು ಯಾವ ರೀತಿ ಪರ್ಫಾರ್ಮೆನ್ಸ್ ನ ಮಾಡ್ತಾ ಇದಾರೆ ಅಂತ ರೀಸನ್ ಹೇಳೋದ್ರ ಮೂಲಕ ಹೋಗಿ ಅವ್ರ ತಲೆ ಮೇಲೆ ಬಕೆಟ್ ನಿಂದ ನೀರ್ ಸುರಿಬೇಕಾಯ್ತು. ಈ ಒಂದು ವಿಚಾರದಲ್ಲಿ ಮೊದಲಿಗೆ ಸುದಿ ಅವ್ರನ್ನ ಕರೆದ್ರು, ವೇಕಪ್ ಅಂದ್ಬಿಟ್ಟು ನೀರ್ ಸುರಿದ್ರು. ಆಮೇಲೆ ಧ್ರುವಂತ್ ಅವ್ರನ್ನ ಕರೆದ್ರು. ಜೋರ್ ಜೋರಾಗಿ ನೀವು ಕೂಗಿ ಮಾತಾಡ್ತೀರಾ ಬೇರೆ ಕಂಟೆಸ್ಟೆಂಟ್ ಗಳ ಮೇಲೆ, ಆತರ ಜೋರ್ ಜೋರ್ ಕೂಗಿ ಮಾತಾಡೋದು ನನ್ಗೆ ಇಷ್ಟ ಆಗಲ್ಲ ಅಂದ್ಬಿಟ್ಟು ಅವ್ರ ತಲೆ ಮೇಲೆ ಸಹ ನೀರ್ ಸುರಿದ್ರು. ನೆಕ್ಸ್ಟ್ ಇವ್ರು ಕರೆದಿದ್ ಯಾರನ್ನಪ್ಪ ಅಂದ್ರೆ ಅಶ್ವಿನಿಗೌಡ ಅವ್ರನ್ನ. ಇನ್ನ ಅಶ್ವಿನಿಗೌಡ ಅವರ ನೇಮ್ ತಗೊಂಡ್ರೆ ಇಲ್ಲೋ ಒಂದು ರೇಂಜ್ ನ ಎಕ್ಸ್ಪ್ರೆಷನ್ ಕೊಟ್ರು. ಆ ರೇಂಜ್ ಎಕ್ಸ್ಪ್ರೆಷನ್ ಯಾವ ತರ ಅಂದ್ರೆ, ನಾನು ತುಂಬಾ ವೇಕಪ್ ಆಗೋಗ್ಬಿಟ್ಟಿದ್ದೀನಿ ಅಥವಾ ವೇಕಪ್ ಆಗಿದ್ದೀನಿ ಅನ್ನೋ ಒಂದು ಸ್ಟೇಟ್ಮೆಂಟ್ ಸಹ ಅಲ್ಲಿ ಕೊಟ್ರು. ಅಲ್ಲಿ ಈಗಾಗ್ಲೇ ಕಾಕ್ರೋಚ್ ಸುಧಿ ಅವ್ರು ಹೋಗಿ ನೀರ್ ಹಾಕ್ಸ್ಕೊಂಡ್ ಬಂದಿದ್ರು ಅಂಡ್ ಧ್ರುವಂತ್ ಅವರು ನೀರ್ ಹಾಕ್ಸ್ಕೊಂಡ್ ಬಂದಿದ್ರು. ಬಿಗ್ ಬಾಸ್ ಏನೇ ನೀಡಿರುವಂತ ಟಾಸ್ಕ್ ಇದೆ ಯಾರಿಗೆ? ರಘು ಅವರಿಗೆ. ಸೊ ರಘು ಅವರಿಗೆ ಅವ್ರು ನೀಡಿದಂತ ಟಾಸ್ಕ್ ಹೇಳ್ತಾರೆ. ಅವ್ರ ಅಭಿಪ್ರಾಯದ ಪ್ರಕಾರ ಹೊರಗಡೆಯಿಂದ ಅವ್ರು ಏನು ಗೇಮ್ ನ ನೋಡ್ಕೊಂಡು ಹೋಗಿದ್ದಾರೆ, ಆ ಗೇಮ್ ನ ವಿಚಾರವಾಗಿ ಅವ್ರಿಗೆ ಏನ್ ಅಭಿಪ್ರಾಯ ಇದೆಯೋ ಆ ಒಂದು ಅಭಿಪ್ರಾಯದ ಕುರಿತಾಗಿ ಅವರು ಅಲ್ಲಿ ಹೇಳ್ತಾ ಇದ್ದಾರೆ. ಸೊ ಆ ಒಂದು ಟಾಸ್ಕ್ ನ ಟಾಸ್ಕ್ ಮಟ್ಟಿಗೆನೆ ತಗೊಬೇಕಾಯ್ತು. ಇನ್ನ ಇವರು ಅಲ್ಲಿ ಹೋಗಿ ನೀರ್ ಹಾಕ್ಸ್ಕೊಂಡೇ ಇಲ್ಲ. ಅದಕ್ಕೂ ಮುಂಚೆನೆ ಅಲ್ಲಿ ಮೈಕ್ ತೆಗ್ದಿರ್ಬೇಕಾದ್ರೆ ಹೇಳ್ತಾ ಇದ್ದಾರೆ, ನಾನು ತುಂಬಾ ವೇಕಪ್ ಆಗ್ಬಿಟ್ಟಿದ್ದೀನಿ, ವೇಕಪ್ ಆಗ್ಬಿಟ್ಟಿದ್ದೀನಿ ಅಂತ ಒಂದು ರೇಂಜ್ ಎಕ್ಸ್ಪ್ರೆಷನ್ ಕೊಟ್ಕೊಂತ ಹೇಳಿದ್ರು. ಆಮೇಲೆ ಹೋಗಿ ಚೇರ್ ಮೇಲೆ ಫುಲ್ ಕಾಲ್ ಮೇಲೆ ಕಾಲ್ ಹಾಕೊಂಡು ಏನೋ ರಾಜ ನಿಜವಾಗ್ಲೂ ರಾಜಮಾತೆ ಅನ್ನೋ ರೇಂಜ್ಗೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಏನೋ ಅವಾರ್ಡ್ ಕೊಡ್ತಾ ಇದಾರೆ ಅನ್ನೋ ರೇಂಜ್ಗೆ ಹೋಗಿ ಕುತ್ಕೊಂಡ್ರು. ಆಮೇಲೆ ರಘು ಅವರು ನಿಧಾನಕ್ಕೆ ನೀರ್ ಹಾಕ್ತಾ ಇದ್ರು. ಅಂಡ್ ನೆಕ್ಸ್ಟ್ ಧನುಷ್ ಅವ್ರನ್ನ ಕರೆದ್ರು. ಬೇರೆಯವರ ವಿಚಾರದಲ್ಲಿ ನೀವು ಸ್ಟ್ಯಾಂಡ್ ತಗೊಳ್ತಾ ಇಲ್ಲ ಅಂದ್ಬಿಟ್ಟು ಧನುಷ್ ಅವ್ರನ್ನ ಕರೆದ್ರು. ಈ ಒಂದು ವಿಚಾರ ನಡಿಬೇಕಾದ್ರೆ ಅಭಿ ಅವರು ಸಹನು ಆ ಮಧ್ಯದಲ್ಲಿ ಇಂಟರಪ್ಟ್ ಆಗಿ, ಆಕ್ಚುಲಿ ನಾನು ಮತ್ತೆ ಧನುಷ್ ಅವರು ರಕ್ಷಿತಾ ಶೆಟ್ಟಿನ ಕೇಳಿದ್ವಿ, ನಾವು ಒಂದು ವಿಚಾರದಲ್ಲಿ ಮಾತಾಡ್ಬೋದಾ ಅಂತ. ಬಟ್ ರಕ್ಷಿತಾ ಶೆಟ್ಟಿ ಅವರು ಓಕೆ ನಾನು ಬೇಡ, ನನ್ಗೆ ಪ್ರೈವಸಿ ಬೇಕು, ನಾನು ಪರ್ಸನಲ್ ಮ್ಯಾಟರ್ ಅಂತ ಹೇಳಿದ್ರಿಂದ ನಾವು ಒಂದು ವಿಚಾರಕ್ಕೆ ತಲೆ ಹಾಕ್ಲಿಲ್ಲ ಅಂದ್ಬಿಟ್ಟು ಅಭಿ ಅವರು ಮತ್ತೆ ಧನುಷ್ ಅವ್ರ ಕುರಿತಂತಾಗಿ ಅವರು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ರು. ಈ ಮಧ್ಯೆ ಮಾತಾಡ್ತಾ ಇದ್ದಂತಹ ಏನು ರಘು ಅವರು ಕೆಲವೊಂದು ಇಂಗ್ಲಿಷ್ ವರ್ಡ್ಸ್ ನ ಯೂಸ್ ಮಾಡ್ತಾ ಇದ್ರು. ಆಲ್ ಆಫ್ ಎ ಸಡನ್ ಈಗಾಗಲೇ ತಲೆ ಮೇಲೆ ನೀರ್ ಹಾಕ್ಸ್ಕೊಂಡಿದ್ದಂತ ಅಶ್ವಿನಿ ಗೌಡ ಅವರಿಗೆ ಸಿಟ್ಟಿತ್ತು ರಘು ಅವ್ರ ಮೇಲೆ ಸಿಕ್ಕಾಪಟ್ಟೆ. ಸಡನ್ ಆಗಿ ನೀವು ಕನ್ನಡ ಮಾತಾಡಿ ಬರೀ ಇಂಗ್ಲಿಷ್ ಯೂಸ್ ಮಾಡ್ತಾ ಇದೀರ ಅಂತ ರೈಸ್ ಆದ್ರು. ರಘು ಅವ್ರು ಕನ್ನಡ ಮಾತಾಡೋ ಬಗ್ಗೆ ನೀವು ನನಗೆ ಹೇಳ್ಬೇಡಿ, ನಿಮ್ಗೆ ಆ ರೈಟ್ಸ್ ಇಲ್ಲ, ಬಿಗ್ ಬಾಸ್ ಅವ್ರು ನನಗೆ ಹೇಳ್ತಾರೆ. ಇನ್ ಕೇಸ್ ನಾನು ಏನಾದ್ರೂ ಕನ್ನಡ ತಪ್ಪಾಗಿ ಮಾತಾಡ್ತಾ ಇದ್ರೆ ಅಥವಾ ಇಂಗ್ಲಿಷ್ನ ಯೂಸ್ ಮಾಡಿದ್ರೆ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡಿ ನನ್ಗೆ ಹೇಳ್ತಾರೆ, ನಿಮಗೆ ಹೇಳೋ ರೈಟ್ಸ್ ಇಲ್ಲ ಅಂತ ಹೇಳಿದ್ರು. ಆ ಮಾತು ಹೇಳಿದ್ದಷ್ಟೇನೆ ಫುಲ್ ಕೋಪಗೊಂಡ್ಬಿಟ್ರು ಅಶ್ವಿನಿ ಗೌಡ ಅವರು. ನೀವ್ ಯಾರು ಹೇಳಕ್ಕೆ ನಂಗೆ ರೈಟ್ಸ್ ಇಲ್ಲ ಅಂದ್ಬಿಟ್ಟು, ನನಗೆ ರೈಟ್ಸ್ ಇದೆ, ನನಗೆ ರೈಟ್ಸ್ ಇದೆ, ನಾನು ಹೇಳ್ತೀನಿ, ಬಿಗ್ ಬಾಸ್ ರೂಲ್ ಬುಕ್ ಅಲ್ಲೇ ಇದೆ, ಬಿಗ್ ಬಾಸ್ ರೂಲ್ ಬುಕ್ ಅಲ್ಲೇ ಇದೆ ಅಂತ ಜೋರ್ ಜೋರಾಗಿ ಮಾತಾಡ್ಕೊಂತ ಹೋದ್ರು. ಆಕ್ಚುಲಿ ಈ ಒಂದು ವಿಚಾರದಲ್ಲಿ ಚಂದ್ರಪ್ರಭಾ ಅವರು ಸಹ ಬಂದ್ರು. ಚಂದ್ರಪ್ರಭಾ ಅವರು ನಿಜವಾಗ್ಲೂ ಅವರ ಒಂದು ಓನ್ ಸ್ಟ್ಯಾಂಡ್ ತಗೊಂಡು ಮನೆ ಪರವಾಗಿ, ಕನ್ನಡದ ಪರವಾಗಿ ಅಥವಾ ಅಭ್ಯರ್ಥಿಗಳ ಪರವಾಗಿ ಬಂದಿದ್ರೆ ಓಕೆ. ಅಥವಾ ಕಿಚ್ಚನ ಚಪ್ಪಾಳೆಯಲ್ಲಿ ಏನು ಗಿಲ್ಲಿ ಅವರು ಸ್ಟ್ಯಾಂಡ್ ತಗೊಂಡಿದ್ರು ಆ ಒಂದು ವಿಚಾರವಾಗಿ ನಾನು ಎಲ್ಲಾ ವಿಚಾರದಲ್ಲಿ ಸ್ಟ್ಯಾಂಡ್ ತಗೊಂಡ್ಬಿಟ್ರೆ ಒಳ್ಳೆಯವನು ಆಗ್ತೀನಿ ಅನ್ನೋ ವಿಚಾರದಲ್ಲಿ ಬಂದಿದ್ರೆ ಅಂತೂ ಕರೆಕ್ಟ್ ಅಲ್ಲ. ಇನ್ ಕೇಸ್ ನಿಜವಾಗ್ಲೂ ಗುಡ್ ವೇ ಅಲ್ಲೇನೆ ಅವ್ರು ಸ್ಟ್ಯಾಂಡ್ ತಗೊಳಕ್ ಬಂದಿದ್ರೆ ನಿಜಾನ ಖುಷಿನೇ ಗುಡ್ ವೇ ಅನ್ಸ ಅನ್ಕೊಳ್ಳೋಣ. ಆಕ್ಚುಲಿ ಈ ಒಂದು ಕಾನ್ವರ್ಸೇಷನ್ ಅಲ್ಲಿ ರಘು ಅವರು ಮಾತಾಡುವಂತ ಬರದಲ್ಲಿ ನೀನು ಅಂದ್ಬಿಟ್ರು ಯಾರನ್ನ, ಅಶ್ವಿನಿ ಗೌಡ ಅವ್ರನ್ನ. ಅಶ್ವಿನಿ ಗೌಡ ಅವ್ರಿಗೆ ಈ ಒಂದು ಕಾನ್ವರ್ಸೇಷನ್ ಅಲ್ಲಿ, ಈ ಒಂದು ಗಲಾಟೆಯಲ್ಲಿ ನಿಜವಾಗ್ಲೂ ಬೇಕಾದಂತ ಪಾಯಿಂಟ್ ಅಲ್ಲಿ ಸಿಕ್ತು. ಸೊ ಅಶ್ವಿನಿ ಗೌಡ ಅವರು ಕನ್ನಡ ಪರ ಹೋರಾಟನ ಶಿಫ್ಟ್ ಮಾಡಿದ್ರು ಇದ್ ಕಡೆ ರೆಸ್ಪೆಕ್ಟ್ ಕಡೆ, ಏಕವಚನದಲ್ಲಿ ಮಾತಾಡ್ತಾ ಇದ್ದೇನೆ ನೀನು ಅಂತ ಹೆಂಗಂತ ಹೇಳ್ಬೇಡ ಹೇಳ್ಬೇಡ ಅಂತ ಇದ್ರು. ನೀನು ಅಂತ ಅನ್ಬೇಡ ಅನ್ನ ಅಂತ ಅಶ್ವಿನಿ ಗೌಡ ಅವರು ಹೇಳ್ಬೇಡ ಅನ್ನೋ ಬದಲಿಗೆ ಹೇಳ್ಬೇಡಿ ಅನ್ಬೋದಲ್ಲ, ಅಲ್ಲಿ ರಘು ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಬೋದಲ್ಲ, ಇವ್ರು ಯಾಕೆ ಕೊಡ್ಲಿಲ್ಲ? ನಾವು ಮಾಡೋದೆಲ್ಲ ಕರೆಕ್ಟ್, ಬೇರೆಯವ್ರು ಮಾಡೋದೆಲ್ಲ ತಪ್ಪು ಅನ್ನೋದು ತುಂಬಾ ರಾಂಗ್ ಆಗುತ್ತೆ. ಬಿಗ್ ಬಾಸ್ ರಿವ್ಯೂ ಮಾಡೋಂಥ ವೀಕ್ಷಕರಿಗಾಗಿರ್ಬೋದು, ಪ್ರೇಕ್ಷಕರಿಗಾಗಿರ್ಬೋದು, ಅಥವಾ ಏನು ಸೋಷಿಯಲ್ ಮೀಡಿಯಾದಲ್ಲಿ ಅಶ್ವಿನಿ ಗೌಡ ವಿರುದ್ಧವಾಗಿ ಮಾತಾಡುವಂಥ ಜನಗಳಿಗಾಗಿರ್ಬೋದು, ಅಶ್ವಿನಿ ಗೌಡ ಅವರ ವಿಚಾರದಲ್ಲಿ ಯಾವುದೇ ರೀತಿಯ ಪರ್ಸನಲ್ ಗ್ರಡ್ಜ್ ಇಲ್ಲ. ಬಿಗ್ ಬಾಸ್ ಮನೇಲಿ ಎಪಿಸೋಡ್ ನೋಡ್ಬೇಕಾದ್ರೆ ಕಣ್ಣಿಗೆ ಏನ್ ಕಾಣಿಸುತ್ತೆ ಅದನ್ನೇ ಹೇಳ್ತೀವಿ. ಈಗ ಬಿಗ್ ಬಾಸ್ ಮನೇಲಿ ಕೇವಲ ಅಶ್ವಿನಿ ಗೌಡ ಅವ್ರು ಅಷ್ಟೇ ಅಲ್ಲ, ಉಳಿದಂತಹ ಕಂಟೆಸ್ಟೆಂಟ್ಗಳು ಸಹ ತುಂಬಾ ಜನ ಅಂದ್ರೆ ತುಂಬಾ ತಪ್ಪು ಮಾಡೋರು ತುಂಬಾ ಇದ್ದಾರೆ. ಅವರ ಕುರಿತಂತೂ ಸಹ ನಾವು ಮಾತಾಡ್ತೀವಿ. ಬಟ್ ಅಶ್ವಿನಿ ಗೌಡ ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ತಾನು ಮಾಡಿದ್ದೆಲ್ಲ ಕರೆಕ್ಟ್, ಬೇರೆಯವ್ರು ಮಾಡೋದೆಲ್ಲ ರಾಂಗು ಅಂತ ನಡ್ಕೊಂತ ಹೋಗ್ತಾ ಇದಾರೆ. ಆ ಒಂದು ವಿಚಾರ ನೋಡುವಂತ ವೀಕ್ಷಕರಿಗಾಗಿರ್ಬೋದು, ವಿಮರ್ಶಕರಿಗಾಗಿರ್ಬೋದು ಇಷ್ಟ ಇಲ್ಲ. ಪ್ರತಿಯೊಂದು ಎಪಿಸೋಡ್ ನಲ್ಲಿ ಏನಾದ್ರೂ ಒಂದು ಇವ್ರದ್ದು ಕಂತೆ ಇದ್ದೇ ಇರುತ್ತೆ. ಇವಾಗ ಏನಂದ್ರು ಈ ಒಂದು ಬರದಲ್ಲಿ ಮಾತಿನ ಅವ್ರ ಅಭ್ಯಾಸನ ಅಥವಾ ಅವ್ರು ಮಾಡಿದ ಅಂದ್ರೆ ತಪ್ಪೇ ಅನ್ಕೊಂಬಿಡೋಣ. ಏ ಅಂದ್ರು ರಘು ಅವ್ರು, ರಘು ಅವ್ರು ಏ ಅಂದಾಗ ತಪ್ಪು ಮಾಡಿದಾಗ ಇವ್ರು ಅದನ್ನ ನೀವು ಏ ಅಂತ ಇದ್ರೆ ಅದು ತಪ್ಪು, ಏಕವಚನ ಅಂತ ಇವ್ರು ನಾರ್ಮಲ್ ನನಗೆ ಮಾತಾಡಿ ಹೇಳ್ಬೋದಾಯ್ತು. ಒಂದು ಬಾರಿ ರಘು ಅವ್ರು ಏ ಅಂದ್ರೆ 25 ಬಾರಿ ರಘು ಅವ್ರನ್ನ ಏ ಏ ಏ ಅಂತ ಅಂದ್ರು ಅಶ್ವಿನಿ ಗೌಡ ಅವರು. ಈಗ ಒಂದು ವ್ಯಕ್ತಿ ಏಳ್ ತಿಂತಾನೆ ಅಂದ್ಬಿಟ್ಟು ನೀವ್ ಏಳ್ ತಿಂದ್ಬಿಡ್ತೀರಾ? ಆ ವ್ಯಕ್ತಿ ಮಾಡ್ತಾರೆ 100% ತಪ್ಪು ಕಂಡ್ರೆ ಆ ತಪ್ಪನ್ನ ನೀವು ತಪ್ಪು ಮಾಡಿ ಹೇಳ್ಬೇಕಾಗಿಲ್ಲ, ನೀವು ಕರೆಕ್ಟ್ ಆಗಿ ನಿಂತ್ಕೊಂಡು ಹೇಳ್ಬೋದಾಯ್ತು. ಬಟ್ ಅಶ್ವಿನಿ ಗೌಡ ಅವರು ಆ ಒಂದು ವಿಚಾರದಲ್ಲಿ ಇವ್ರು ಇನ್ನ ಒಂದಕ್ಕೆ 10ರಷ್ಟು ತಪ್ಪು ಮಾಡ್ತಾ ಹೋದ್ರು. ಅಂಡ್ ಅದಾದ್ಮೇಲೆ ಅಶ್ವಿನಿ ಗೌಡ ಅವರು ಸಡನ್ ಆಗಿ ಆಲ್ ಆಫ್ ಎ ಸಡನ್ ನೀವ್ ಏನ್ ನಿಮ್ಮ ಪಪ್ಪೆಟ್ಗಳೆಲ್ಲ ನಾವೆಲ್ಲ ನೀವ್ ಹೇಳ್ದಂಗೆ ಕೇಳೋದಕ್ಕೆ ಅಂತ ಅಂದ್ರು ರಘು ಅವ್ರಿಗೆ. ಸೊ ರಘು ಅವ್ರು ಅವಾಗ ಏನಂದ್ರು, ನೀವು ಪಪ್ಪೆಟ್ಗಳು ಮಾಡ್ಕೊಂಡಿರೋದು ಎಲ್ಲಾರು ಅಂತಂದ್ರು. ಇಲ್ಲಿ ಜಾನ್ವಿ ಅವರು ಒಂದು ಒಳ್ಳೆ ಎಕ್ಸ್ಪ್ರೆಷನ್ ಕೊಟ್ರು. ನಿನ್ನೆ ಬಿಗ್ ಬಾಸ್ ಎಪಿಸೋಡ್ ನೋಡಿದಂತೆ ಎಲ್ಲಾ ವೀಕ್ಷಕರು 100% ನಕ್ಕೊಂಡಿರ್ತಾರೆ, ಆ ರೇಂಜ್ಗೆ ಎಕ್ಸ್ಪ್ರೆಷನ್ ಕೊಟ್ರು ಜಾನ್ವಿ ಅವರು. ಆಕ್ಚುಲಿ ಅಲ್ಲಿ ರಘು ಅವರ ಬಾಯಿಂದ ಬಂದಿದ್ದು ಏನಪ್ಪಾ ಅಂದ್ರೆ, ನೀವ್ ಎಲ್ಲಾರು ಪಪ್ಪೆಟ್ಗಳು ಮಾಡ್ಕೊಂಡಿದ್ದೀರಾ ಅಂದ್ರು. ಇಲ್ಲಿ ಜಾನ್ವಿ ಅವ್ರ ಹೆಸರು ರಘು ಅವ್ರು ತಗೊಂಡಿಲ್ಲ, ಬಟ್ ಅಲ್ಲಿ ಜಾನ್ವಿ ಅವ್ರಿಗೆ ಅರ್ಥ ಆಯ್ತು ನನ್ನೇ ಅಂತ ಇದಾರೆ ಪಪ್ಪೆಟು ಅಂತ. ಯಾಕೆಂದ್ರೆ ಅಶ್ವಿನಿ ಗೌಡ ಅವ್ರ ಜೊತೆಯಲ್ಲಿ ಇರೋದೇ ಜಾನ್ವಿ ಅವರು. ನೋಡಿದ್ರೆ ಎಷ್ಟು ಕ್ಲಾರಿಟಿ ಇದೆ ಜಾನ್ವಿ ಅವ್ರಿಗೆ. ಒಂದು ಒಳ್ಳೆ ರೇಂಜಿನ ಎಕ್ಸ್ಪ್ರೆಷನ್ ಕೊಟ್ರು. ಅದು ಮೀಮರ್ಸ್ಗೆ ಒಂದು ಒಳ್ಳೆ ರೇಂಜಿನ ಎಕ್ಸ್ಪ್ರೆಷನ್ ಆಗುತ್ತೆ. ಆಮೇಲೆ ಈ ಒಂದು ಕಾನ್ವರ್ಸೇಷನ್ ಅಲ್ಲಿ ಏನಪ್ಪಾ ಆಯ್ತು ಅಂದ್ರೆ, ಜಾನ್ವಿ ಅವರು ಮಧ್ಯೆ ಬಂದ್ರು. ಏನೋ ಈ ಒಂದು ಕಾನ್ವರ್ಸೇಷನ್ ಅಲ್ಲಿ ರೆಸ್ಪೆಕ್ಟ್ ಕೊಡ್ತಾರ, ಏಕವಚನದಲ್ಲಿ ಮಾತಾಡ್ತಾ ಇದಾರೆ, ನೀವು ಮನೆಯಲ್ಲಿ ಇರೋ ಅರ್ಹತೆನೇ ಇಲ್ಲ, ಮನೆಯಿಂದ ಹೊರಗಡೆ ಹೋಗಿ, ಮನೆಯಿಂದ ಹೊರಗಡೆ ಹೋಗಿ ಅನ್ಕೊಂಡು ಜೋರ್ ಜೋರಾಗಿ ಬಂದ್ರು. ಈ ಒಂದು ಕಾನ್ವರ್ಸೇಷನ್ ಅಲ್ಲಿ ರೆಸ್ಪೆಕ್ಟ್ ಕೊಡ್ಬೇಕು, ಏಕವಚನದಲ್ಲಿ ಮಾತಾಡ್ಬೇಕು, ಏಕವಚನದಲ್ಲಿ ನೀವು ಏಕವಚನದಲ್ಲಿ ಮಾತಾಡ್ತಾ ಇದ್ದೀರಾ, ರೆಸ್ಪೆಕ್ಟ್ ಕೊಡ್ಬೇಕು, ನಮ್ಗೆ ಮರ್ಯಾದೆಯಿಂದ ಮಾತಾಡ್ಬೇಕು, ನಮ್ಗೆ ರೂಲ್ಸ್ ಬುಕ್ ಎಲ್ಲ ಇದೆ, ನಿಮ್ಗೆ ರೂಲ್ಸ್ ಬುಕ್ ಓದಕ್ ಬರಲ್ವಾ ಅಂತ ಮಾತಾಡೋ ಅಂತ ಅಶ್ವಿನಿ ಗೌಡವರಾಗಿರ್ಬೋದು, ಜಾನ್ವಿ ಅವರಾಗಿರ್ಬೋದು, ಈ ಒಂದು ಕಾನ್ವರ್ಸೇಷನ್ ಅಲ್ಲಿ ಈ ಒಂದು ಗಲಾಟೆಯಲ್ಲಿ ಎಷ್ಟು ಬಾರಿ ಅಶ್ವಿನಿ ಗೌಡ ಅವರು ರಘು ಅವ್ರ ಮೇಲೆ ಏಕವಚನ ಯೂಸ್ ಮಾಡಿದ್ರು. ಹೇಳ್ಬೇಡ ಅನ್ನೋ ಜಾಗದಲ್ಲಿ ಹೇಳ್ಬೇಡಿ ಅನ್ಬೋದಾಯ್ತಲ್ಲ, ಹೇ ಅನ್ನೋ ಅವ್ರು ಏ ಅಂದ್ರು ಅಂದ್ಬಿಟ್ಟು ನೀವು ಹೇ ಅನ್ನೋ ಬದಲಿಗೆ ನೀವು ಆತರ ಮಾತಾಡ್ಬೇಡಿ ಅಂತ ಹೇಳ್ಬೋದಾಯ್ತಲ್ಲ. ಕೇವಲ ಏ ಅನ್ನೋದು ಅಥವಾ ಹೇಳ್ಬೇಡಿ ಅನ್ನೋದಲ್ಲ, ಇನ್ನ ತುಂಬಾನೇ ಸಿಂಗುಲರ್ ಫಾರ್ಮ್ ಅಲ್ಲಿ ತುಂಬಾನೇ ವರ್ಡ್ಸ್ ಯೂಸ್ ಮಾಡಿದ್ರು. ಅದನ್ನೆಲ್ಲ ನಾನು ಇವಾಗ ಹೇಳ್ತಾ ಹೋಗಲ್ಲ. ಇನ್ನೊಂದು ಈ ಒಂದು ಟಾಸ್ಕ್ ಅಲ್ಲಿ ಅಭಿ ಅವರು ಮತ್ತೆ ಮನೆ ಎಲ್ಲಾ ಕಂಟೆಸ್ಟೆಂಟ್ ಮೇಲೇನು ಹೋಗ್ತಾ ಇದಾರೆ ಅಶ್ವಿನಿ ಗೌಡ ಅವರು. ಒಂದ್ ಹೆಣ್ಣಿಗೆ ಒಬ್ಬ ಯಾರೋ ಆಚೆಯಿಂದ ಬಂದ್ಬಿಟ್ಟು ಈ ತರ ಏಕವಚನದಲ್ಲಿ ಮಾತಾಡ್ತಾ ಇದ್ದಾನೆ, ಕನ್ನಡ ಮಾತಾಡ್ತೀರಾ, ಇಂಗ್ಲಿಷ್ ಯೂಸ್ ಮಾಡ್ತಾ ಇದ್ದಾನೆ, ಮನೇಲಿ ನೀವು ಯಾರನ್ನು ಸ್ಟ್ಯಾಂಡ್ ತಗೋತಾ ಇಲ್ಲ, ನೀವು ಮನೇಲಿ ಇರೋದು ಏನಕ್ಕೆ, ಕಂಟೆಸ್ಟೆಂಟ್ ಗಳಾಗಿ ಮನೆಗೆ ಬಂದಿರೋದೇನಕ್ಕೆ, ಹಸುರನ ಕ್ಯಾರೆಕ್ಟರ್ ಕೊಟ್ರೆ ಹಸುರನ ಹತ್ರ ಹೋಗ್ಬಿಟ್ಟು ಕೈ ಕಟ್ಕೊಂಡು ನಿಂತ್ಕೊಂತೀರಾ, ಇವಾಗ ಯಾವನೋ ಬಾಡಿ ಹಾಕೊಂಡ್ ಮನೆಗ್ ಬಂದ್ರೆ ಅವನ ಹತ್ರ ಹೋಗ್ಬಿಟ್ಟು ನೀವು ಕೈ ಕಟ್ಕೊಂಡು ನಿಂತ್ಕೊಂತೀರಾ, ಅದು ಇದು ಅಂತ ಜೋರ್ ಜೋರಾಗಿ ಮನೆಯಲ್ಲಿ ಇದ್ದಂತ ಎಲ್ಲ ಕಂಟೆಸ್ಟೆಂಟ್ ಗಳ ಮೇಲೆ ಅರ್ಚಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ಒಂದು ವಿಚಾರದಲ್ಲಿ ಅಭಿ ಅವರು ಮಧ್ಯೆ ಬಂದ್ರು, ನೀವ್ ಯಾಕೆ ನಮ್ಮ ಹೆಸರು ತಗೊಂತಾ ಇದ್ದೀರಾ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ, ನೀವು ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಏಕವಚನದಲ್ಲಿ ಮಾತಾಡ್ಲಿಲ್ವಾ, ನೀವು ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಬ್ಯಾಡಾಗಿ ಬಿಹೇವ್ ಮಾಡ್ಲಿಲ್ವಾ, ಅವಾಗ ನಾವು ಬಂದ್ ಮಾತಾಡಿದ್ರೆ ನೀವು ಒಪ್ಕೋತಾ ಇದ್ರ ಅಂತ ಕೇಳಿದ್ರು. ಅಂಡ್ ಇಂಗ್ಲಿಷ್ ವಿಚಾರದಲ್ಲಿ ನೀವು ಬಿಗ್ ಬಾಸ್ ಮನೇಲಿ ಇಂಗ್ಲಿಷ್ ಮಾತಾಡೇ ಇಲ್ವಾ, ನಾವೆಲ್ಲ ಮಾತಾಡ್ತಾ ಇಲ್ವಾ, ಅವ್ರೊಬ್ರನ್ನ ಮಾತಾಡ್ತಾ ಇರೋದು ಅಂತ ಸಹ ಅಲ್ಲಿ ಇಂಟರಪ್ಟ್ ಮಾಡಿದ್ರು. ಈ ಒಂದು ಪಾಯಿಂಟ್ ಅಲ್ಲಿ ಅಭಿ ಅವ್ರು ಕರೆಕ್ಟ್ ಅನ್ಸಿದ್ರು ನಂಗೆ. ಯಾಕೆ ಅಂದ್ರೆ ನಾವು ಎಪಿಸೋಡ್ಸ್ ಗಳೆಲ್ಲ ನೋಡ್ಕೊಂಡ್ರೆ ಅಶ್ವಿನಿ ಗೌಡ ಅವರೇ ಖುದ್ದಾಗಿ ಸಹ ಇಂಗ್ಲಿಷ್ ನ ಯೂಸ್ ಮಾಡಿದ್ದಾರೆ. ಅಂಡ್ ಈ ಒಂದು ವಿಚಾರದಲ್ಲಿ ತುಂಬಾ ಅಂದ್ರೆ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್ ಏನಪ್ಪಾ ಅಂದ್ರೆ, ವಾಟರ್ ಬಾಟ್ಲ್ ಮೇಲೆ ಹೆಸರು ಬರೀಬೇಕಾದ್ರೆ ಸುದಿ ಅವರು ಏನು ಇವರಿಗೆ ಅಶ್ವಿನಿ ಗೌಡ ಅವ್ರಿಗೆ ಅವ್ರ ವಾಟರ್ ಬಾಟಲ್ ಮೇಲೆ ಹೆಸರು ಬರ್ಕೊಳ್ಬೇಕಾದ್ರೆ ಸುದಿ ಅವ್ರು ಕೇಳ್ತಾರೆ, ಮೇಡಮ್ ಕರೆಕ್ಟ್ ಆಗಿದೆಯಾ ಅಂತ. ಅವಾಗ ಇವ್ರು ಹೇಳ್ತಾರೆ ಏನು ಅಶ್ವಿನಿ ಗೌಡ ಅವರು, ನಾನು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ಕೊಂಡ್ ಬಂದಿರೋದು, ನನಗೂ ಸರಿಯಾಗಿ ಕನ್ನಡ ಗೊತ್ತಿಲ್ಲ ಅಂತ. ಸರಿಯಾಗಿ ಕನ್ನಡನೇ ಗೊತ್ತಿಲ್ದಿರೋ ಅಂತ ಅಶ್ವಿನಿ ಗೌಡ ಅವರು ಕನ್ನಡ ಪರ ಹೋರಾಟ ಮಾಡ್ತಾರಂತೆ, ಕನ್ನಡ ಪರ ಇದ್ ಮಾಡ್ತಾರಂತೆ. ಎಲ್ಲರೂ ಕನ್ನಡಿಗರ ಕಣ್ರಿ. ಅಶ್ವಿನಿ ಗೌಡ ಅವ್ರಿಗೆ ಎಷ್ಟು ಗೌರವ ಇದೆ ಕನ್ನಡದ ಮೇಲೆ, ಅದಕ್ಕಿಂತ 10 ಪಟ್ಟು ಗೌರವ ನಮಗೂ ಇದೆ. ಬಟ್ ಹಂಗನ್ಬಿಟ್ಟು ಕೇವಲ ನಾನೇ ಒಳ್ಳೆಯವರು ಬೇರೆ ಎಲ್ಲರೂ ತಪ್ಪು ಅಂತ ಹೇಳೋದು 100% ತಪ್ಪಾಗುತ್ತೆ. ಈ ಒಂದು ಟಾಸ್ಕು ಇಲ್ಲಿಗೆ ಕಂಪ್ಲೀಟ್ ಆಯ್ತು. ಆಮೇಲೆ ಬಿಗ್ ಬಾಸ್ ಕೊಟ್ಟಿದ್ದ ಏನೋ ಮನೆ ಒಳಗಡೆ ಹೋಗ್ತಾ ಇದ್ರು ಯಾರು, ರಘು ಅವರು. ಟಾಸ್ಕ್ ಎಲ್ಲ ಮುಗ್ದಾದ್ಮೇಲೆ ಆಗ ರಘು ಅವ್ರನ್ನ ಟಾಂಟ್ ಮಾಡ್ತಾ ಇದ್ದಾರೆ ಜಾನ್ವಿ ಅವರು ಮತ್ತೆ ಅಶ್ವಿನಿ ಗೌಡ ಅವರು ನಿಂತ್ಕೊಂಡು. ಅದ್ ಅವಶ್ಯಕತೆ ಏನಿದೆ? ಟಾಸ್ಕ್ ನ ಮಟ್ಟಿಗೆ ಜಗಳ ಎಲ್ಲ ನಡೆದಿದೆ. ಜಗಳದ ಮಟ್ಟಿಗೆ ಅಶ್ವಿನಿ ಗೌಡ ಅವರೇ ಮೇಲುಗೈ ಸಾಧಿಸಿದ್ದಾರೆ, ರಘು ಅವರೇ ಸೈಲೆಂಟ್ ಆಗೋಗಿದ್ದಾರೆ. ಇಷ್ಟೆಲ್ಲ ಆದ್ಮೇಲೂ ಸಹ ರಘು ಅವ್ರನ್ನ ಟಾಂಟ್ ಮಾಡೋ ಅವಶ್ಯಕತೆ ಇದೆಯಾ? ಬಾಡಿ ಬೆಳೆಸ್ಕೊಂಡಿದ್ ಮಾತ್ರಕ್ಕೆ ನಾವ್ ಯಾರಿಗೂ ನೋಡಕ್ ಭಯ ಬೀಳಲ್ಲ. ಮುಂಬೈ ಕಾ ಡಾನ್, ಮುಂಬೈ ಕಾ ಡಾನ್ ಅಂತ ಇದ್ದಾರೆ. ಬಾಡಿ ಬೆಳೆಸ್ಕೊಂಡ್ರೆ ಸಾಕಾಗೋದಿಲ್ಲ, ಬುದ್ಧಿ ಇರ್ಬೇಕು ಅಂತಾರೆ. ಬಾಡಿ ಶೇಮಿಂಗ್ ಅಂತಾರೆ ಇದನ್ನ. ಬಾಡಿ ಬೆಳೆಸ್ಕೊಂಡ್ರೆ ಸಾಕು ಬುದ್ಧಿ ಇರ್ಬೇಕಂದ್ರೆ ಬಾಡಿ ಶೇಮಿಂಗ್ ಅಲ್ದಿರ ಇನ್ನೊಬ್ರು ಬಾಡಿ ಕುರಿತಾಗಿ ಬ್ಯಾಡಾಗಿ ಮಾತಾಡೋ ಅಧಿಕಾರ ಇವ್ರಿಬ್ರಿಗೆ ಯಾರು ನೀಡಿದ್ರು? ಇವರು ಬೇರೆಯವ್ರ ಹತ್ರ ರೆಸ್ಪೆಕ್ಟ್ ಕೇಳೋರು, ಇವ್ರು ಯಾಕೆ ರೆಸ್ಪೆಕ್ಟ್ ಕೊಡಬಾರ್ದು? ಅಂಡ್ ಜಾನ್ವಿ ಅವ್ರು ಹೇಳ್ತಾರೆ, ನೀವು ರೆಸ್ಪೆಕ್ಟ್ ಕೊಡೋದನ್ನ ಕಲ್ತ್ಕೊಳ್ಳಿ, ಇಲ್ಲಾಂದ್ರೆ ನಾವು ನಿಮಗೆ ಕಲಿಸ್ತೀವಿ ಅಂತ. ಇವರು ಮನೇಲಿರುವಂತ ಎಲ್ಲ ಕಂಟೆಸ್ಟೆಂಟ್ಗಳ ವಿಚಾರದಲ್ಲಿ ರೆಸ್ಪೆಕ್ಟ್ಫುಲ್ ಆಗಿ ನಡ್ಕೋತಾ ಇದಾರ. ತುಂಬಾ ಅಂದ್ರೆ ತುಂಬಾ ಬ್ಯಾಡ್ ಆಗಿ ಮಾತಾಡ್ಬೇಕು ಜಾನ್ವಿ ಅವ್ರ ವಿಚಾರವಾಗಿ ಅಥವಾ ಅಶ್ವಿನಿ ಗೌಡ ಅವ್ರ ವಿಚಾರವಾಗಿ ಅಂತಲ್ಲ, ಬಟ್ ಅವರು ಬಿಗ್ ಬಾಸ್ ಮನೆಯಲ್ಲಿ ನಡ್ಕೊಳ್ತಾ ಇರೋ ರೀತಿ ತುಂಬಾನೇ ರಾಂಗ್ ಆಗಿದೆ. ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರು ಅವ್ರು ಮಾತಾಡ್ತಾ ಇರೋ ಪಾಯಿಂಟ್ಸ್ ಬೇರೆ ವ್ಯಕ್ತಿ ಕಡೆಯಿಂದ ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇರೋ ರೀತಿ ತುಂಬಾ ಅಂದ್ರೆ ತುಂಬಾ ಕರೆಕ್ಟ್ ಆಗಿದೆ. ಬಟ್ ಇವರು ರೆಸ್ಪೆಕ್ಟ್ ಕೊಟ್ಟು ಇವರು ಕರೆಕ್ಟ್ ಆಗಿತ್ತು ಅದನ್ನ ಎಕ್ಸ್ಪೆಕ್ಟ್ ಮಾಡಿದ್ರೆ ಜನಗಳಿಗೆ ತುಂಬಾನೇ ಇಷ್ಟ ಆಗ್ತಾರೆ. ನಮ್ಮ ಕನ್ನಡದ ಪರ ಕೇಳ್ತಾ ಇದಾರಪ್ಪ, ಇವರು ರೆಸ್ಪೆಕ್ಟ್ ನ ಕೇಳ್ತಾ ಇದಾರಪ್ಪ, ಹೌದು ಇಂಪಾರ್ಟೆಂಟ್, ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಪ್ಪ ಅಂತ ಜನಗಳಿಗೆ ಅನ್ಸುತ್ತೆ. ಬೇರೆಯವ್ರನ್ನ ಇವ್ರು ಹೇಗಂದ್ರೆ ಹಂಗ್ ಮಾತಾಡ್ಬಿಡ್ತಾರೆ, ಇವರೇನೆ ಇಂಗ್ಲಿಷ್ ಯೂಸ್ ಮಾಡ್ಬಿಡ್ತಾರೆ, ಬಟ್ ಬೇರೆಯವರೆಲ್ಲ ಈ ತರ ಇರ್ಬೇಕು ಅಂತ ಕೇಳಿದಾಗ ಅದು ಇಷ್ಟ ಆಗಲ್ಲ. ಮಾತಾಡೋಂತ ಪಾಯಿಂಟ್ ಕರೆಕ್ಟ್ ಇದ್ರು ಫಸ್ಟ್ ನೀನ್ ಕರೆಕ್ಟ್ ಆಗಿತ್ತು, ಕರೆಕ್ಟ್ ಆಗಿರೋ ಪಾಯಿಂಟ್ ನ ತೆಗಿಬೇಕು. ನೀನೇ ರಾಂಗ್ ಆಗಿದ್ದು ಬೇರೆ ಯಾವ್ಯಾವ್ದೋ ಟಾಪಿಕ್ ಮಾತಾಡೋದು ಕರೆಕ್ಟ್ ಅಲ್ಲ. ಆಮೇಲೆ ಏನು ಈ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ ತಕ್ಷಣ ಇಷ್ಟೊತ್ತು ಏಕವಚನದಲ್ಲಿ ಮಾತಾಡಿದ್ರು, ರೆಸ್ಪೆಕ್ಟ್ ಕೊಡ್ಲಿಲ್ಲ, ನಮ್ಗೆ ರೆಸ್ಪೆಕ್ಟ್ ಕೊಡ್ಬೇಕಾಯ್ತು ಅದು ಇದು ಅಂತ ಅಷ್ಟೊತ್ತು ಮಾತಾಡಿದವರು ಡೈರೆಕ್ಟ್ ಆಗಿ ಮನೆ ಒಳಗಡೆ ಬಂದಿದ್ದೆ ಗಿಲ್ಲಿ ಹತ್ರ ಹೋಗ್ಬಿಟ್ಟು ಗಿಲ್ಲಿನ ಏಕವಚನದಲ್ಲಿ ಮಾತಾಡ್ತಾರೆ, ನಿನಗ್ ಬುದ್ಧಿ ಇಲ್ವಾ, ಕನ್ನಡಕ್ಕೆ ಅವಮಾನ ಮಾಡ್ತಾ ನೀನ್ ಅವನಿಗೆ ಸಪೋರ್ಟ್ ಮಾಡ್ತಾ ಇದೀಯಾ, ಇದು ರೆಸ್ಪೆಕ್ಟಾ ಮೇಡಮ್? ನೀವು ನಿನ್ನೆ ಎಪಿಸೋಡ್ ನಲ್ಲಿ ನೋಡಿದ್ರೆ ಆಕ್ಚುಲಿ ನಾನು ಇದನ್ನ ಸಿಂಪ್ಲಿಫೈ ಮಾಡಾಗ ಹೇಳ್ತಾ ಇದ್ದೀನಿ. ಇನ್ನ ಏಕವಚನದಲ್ಲಿ ಮಾತಾಡಿದ್ರು ಗಿಲ್ಲಿ ಅವ್ರನ್ನ ಅಶ್ವಿನಿ ಗೌಡ ಅವರು. ಆ ಒಂದು ಸಂದರ್ಭದಲ್ಲಿ ಗಿಲ್ಲಿ ಅವರು ರಿಯಾಕ್ಟ್ ಆಗಿ ನೀವ್ಯಾಕೆ ಏಕವಚನದಲ್ಲಿ ಮಾತಾಡ್ತಾ ಇಲ್ಲ ಅಂತ, ಏಕವಚನದಲ್ಲಿ ಮಾತಾಡ್ತಾ ಇದ್ದಾರೆ, ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಅಶ್ವಿನಿ ಗೌಡ ಅವ್ರು ಏನ್ ಮಾಡ್ತಾ ಇದ್ರು, ಏನ್ ಮಾತಾಡ್ತಾ ಇದ್ರು? ಅಂಡ್ ಈ ಒಂದು ವಿಚಾರದಲ್ಲಿ ಕಾವ್ಯ ಅವರು ಬಂದು ಮಧ್ಯದಲ್ಲಿ ಕಾವ್ಯ ಅವರು ಒಂದು ಒಳ್ಳೆ ಬ್ಯೂಟಿಫುಲ್ ಆಗಿರುವಂತ ಪಾಯಿಂಟ್ ಹೇಳಿದ್ರು. ಅದೇನಪ್ಪಾ ಅಂದ್ರೆ, ma'am even we don't care, even we don't care ಅಂತ 20 ಸರಿ ಹೇಳಿದ್ರಲ್ಲ ನೀವು, ಅದು ಕನ್ನಡನ ಮೇಡಮ್? ಅವ್ರೇನೋ ತಪ್ಪು ಮಾಡೋರು ಅಂತ ನೀವ್ ಹೆಂಗ್ ತಪ್ಪು ಮಾಡ್ತೀರಾ? ನೀವು ಕನ್ನಡನ ಇಷ್ಟು ಕನ್ನಡನೇ ಮಾತಾಡ್ಬೇಕು ಅನ್ನೋರು ನೀವು ಕನ್ನಡ ಪರನೇ ಮಾತಾಡ್ಬೇಕಲ್ಲ, ನೀವೇನು we don't care ಅಂತ 25 ಸರಿ 30 ಸರಿ ನೀವೇ ಅಂತಾರ? And this is me, this is me ಅಂತ ಹೇಳಿದ್ರಲ್ಲ ಟಾಸ್ಕ್ ವಿನ್ ಆಗ್ಬೇಕಾದ್ರೆ ಅದು ಕನ್ನಡನ ಅಂತ ಕೇಳಿದ್ರು. ಅಂಡ್ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ನೀವು ಬೇರೆಯವ್ರಿಗೆ ಈ ತರ ಇರಿ ಆ ತರ ಇರಿ ಅಂತ ಹೇಳ್ಬೇಕಾದ್ರೆ ಫಸ್ಟ್ ನೀವು ಕರೆಕ್ಟ್ ಆಗಿರ್ಬೇಕಲ್ಲ ಮೇಡಮ್. ನೀವೇ ಬಿಗ್ ಬಾಸ್ ಮನೆಯಲ್ಲಿ ಎಷ್ಟೋ ಇಂಗ್ಲಿಷ್ ವರ್ಡ್ ಯೂಸ್ ಮಾಡಿದೀರಾ ಅಂತ ಹೇಳಿದ್ರು. ಈ ಒಂದು ವಿಚಾರದಲ್ಲಿ 100% ಕರೆಕ್ಟ್. ನಾವು ಕರೆಕ್ಟ್ ಆಗಿದ್ದು ಬೇರೆ ವ್ಯಕ್ತಿನ ರಾಂಗ್ ಅಂತ ಹೇಳ್ಬೇಕು. ಮಾತಿನ ಭರದಲ್ಲಿ ಜಗಳ ನಡಿಬೇಕಾದ್ರೆ ರಘು ಅವರು ಏ ಅಂದಿದ್ದಾಗ್ಲಿ ಅಥವಾ ಕೆಲವೊಂದು ಆಂಗರ್ನಿಂದ ಸ್ವಲ್ಪ ಏಕವಚನದಲ್ಲಿ ಮಾತಾಡೋದಾಗ್ಲಿ 100% ತಪ್ಪು. ಬಿಗ್ ಬಾಸ್ ಮನೆಯಲ್ಲಿ ಮಾತಾಡಬಾರ್ದಾಯ್ತು. ಬಟ್ ರಘು ಅವರ ತಪ್ಪನ್ನ ತೋರ್ಸಕ್ ಹೋಗಿ ನೀವು ಅದಕ್ಕಿಂತ 10 ಪಟ್ಟು ತಪ್ಪು ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನನ್ನ ಅಭಿಪ್ರಾಯ.
ಅಂಡ್ ಸ್ಪಂದನ ಅವ್ರ ಹತ್ರ ಸಹ ಒಂದು ಡಿಸ್ಕಷನ್ ಆಯ್ತು ಅಶ್ವಿನಿ ಗೌಡ ಹತ್ರ. ಆಗ್ಲೂ ಸಹ ಸ್ಪಂದನ ಅವ್ರ ಸಹ ಕ್ಲಿಯರ್ ಕಟ್ ಆಗಿ ಅಶ್ವಿನಿ ಅವ್ರಿಗೆ ಒಂದು ಕ್ಲಾರಿಟಿ ಕೊಟ್ರು. ಮೇಡಮ್, ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ನೀವು ನಾವು ಎಲ್ಲಾ ಕಂಟೆಸ್ಟೆಂಟ್ ಗಳು ಯೂಸ್ ಮಾಡಿದೀವಿ ಇಂಗ್ಲಿಷ್ ನ, ಕೇವಲ ರಘು ಅವ್ರು ಅಷ್ಟೇ ಅಲ್ಲ. ಅಂಡ್ ಆ ರಘು ಅವ್ರು ಅಲ್ಲಿ ಕಂಪ್ಲೀಟ್ ಆಗಿ ಇಂಗ್ಲಿಷ್ ನಲ್ಲಿ ಎಲ್ಲೂ ಮಾತಾಡ್ಲಿಲ್ಲ. ನೀವು ನಾವು ಹೇಗೆ ಬಿಗ್ ಬಾಸ್ ಮನೆಯಲ್ಲಿ ಕನ್ನಡ ಮಾತಾಡ್ಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಇಂಗ್ಲಿಷ್ ವರ್ಡ್ ಯೂಸ್ ಮಾಡ್ತೀವಿ, ಅದೇ ತರನೇ ಯೂಸ್ ಮಾಡಿದ್ವು ಅಂತ ಸ್ಪಂದನ ಅವ್ರ ಸಹನು ಅವ್ರಿಗೆ ಅಶ್ವಿನಿ ಗೌಡ ಅವ್ರಿಗೆ ಹೇಳಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ ಗಳಿಗೆನೆ ನಿಜ ನಿಜ ಗೊತ್ತು ಏನಾಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ ಅಂತ. ಅಶ್ವಿನಿ ಗೌಡ ಅವ್ರು ಮಾತಾಡ್ತಾರೋ ಇಲ್ವೋ ಅನ್ನೋ ಸಹ ಅವ್ರಿಗೆ ಗೊತ್ತು. ಅಂಡ್ ಈ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಅವರು ಮತ್ತೆ ಜಾನ್ವಿ ಅವರು ಮತ್ತೆ ಕಾಕ್ರೋಚ್ ಸುಧಿ ಅವರು ಗಾರ್ಡನ್ ಅಲ್ಲಿ ಕುತ್ಕೊಂಡು ಏನೋ ಮೈನ್ ಎಂಟ್ರೆನ್ಸ್ ಹತ್ರ ಏನ್ ಹೇಳ್ತಾರಪ್ಪ ಅಂದ್ರೆ, ಬಿಗ್ ಬಾಸ್ ಮನೆಗೆ ಜಾನ್ವಿಗೆ ಮತ್ತೆ ಅಶ್ವಿನಿ ಗೌಡಕ್ಕೆ ಟಕ್ಕರ್ ಕೊಡೋದಕ್ಕೆ ಬಾಡಿ ಬಿಲ್ಡರೇ ಬರಬೇಕಾಯ್ತು ಅಂತ ಹೇಳ್ತಾರೆ. ಈ ಸ್ಟೇಟ್ಮೆಂಟ್ಸ್ ಏನು ಅಂತ ಅರ್ಥನೇ ಆಗ್ತಾ ಇಲ್ಲ. ಏನು ಜಾನ್ವಿ ಅವರು ಮತ್ತೆ ಅಶ್ವಿನಿ ಗೌಡ ಅವರು ದೊಡ್ಡ ಇದ್ರಲ್ಲಿ ಹೈ ರೇಂಜ್ ಅಲ್ಲಿ ಇದಾರೆ, ನಾಳೆನೆ ಟ್ರೋಫಿ ಕೊಟ್ಟು ವಿನ್ನರ್ಸ್ ಅಂತ ಹೇಳಿ ಕಳಿಸ್ಬಿಡ್ತಾರೆ ಬಿಗ್ ಬಾಸ್ ಅನ್ನೋ ರೇಂಜ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದಾರೆ ಅವರು. ಅಂಡ್ ಈ ಒಂದು ಎಪಿಸೋಡ್ ನಲ್ಲಿ ಇನ್ನ ಇನ್ನ ಇಂಟ್ರೆಸ್ಟಿಂಗ್ ಆಗಿರುವಂತ ಸ್ಟೋರೀಸ್ ನಡೀತು. ಈ ಒಂದು ವಿಡಿಯೋ ತುಂಬಾ ಲಾಂಗ್ ಆಗೋದ್ರಿಂದ ಈ ಒಂದು ರಘು ಅವರು ಮತ್ತೆ ಅಶ್ವಿನಿ ಗೌಡ ಅವರ ಗಲಾಟೆಯಲ್ಲಿ ಏನೆಲ್ಲ ಕಾನ್ವರ್ಸೇಷನ್ ಆಯ್ತು ಅಂದ್ಬಿಟ್ಟು ನಾನು ಕಂಪ್ಲೀಟ್ ಆಗಿರೋಂಥ ಡೀಟೇಲ್ಸ್ ನಿಮ್ಗೆ ಕೊಟ್ಟಿದ್ದೀನಿ. ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಎಪಿಸೋಡ್ ಸಹ ಇದೆ. ಬೇಗ ಆದ್ರೆ ನೀವು ಜಿಯೋ ಹಾಟ್ ಸ್ಟಾರ್ ಎಪಿಸೋಡ್ ನ ಇನ್ನೊಂದ್ಸರಿ ರೀವಾಚ್ ಮಾಡಿ ಅದ್ರಲ್ಲಿರುವಂತ ವರ್ಡ್ಸ್ ನಲ್ಲಿ ಯಾವೆಲ್ಲ ಸ್ಟೇಟ್ಮೆಂಟ್ಸ್ ಅಶ್ವಿನಿ ಗೌಡ ಅವ್ರು ಕೊಟ್ರು ಅಂತ ನಾನು ಇವಾಗ ನಿಮ್ಗೆ ಕಂಪ್ಲೀಟ್ ಆಗಿ ಹೇಳಿದ್ದೀನಿ. ಈ ಒಂದು ಗಲಾಟೆಯಲ್ಲಿ ಈ ಒಂದು ಏನು ಈ ಕನ್ನಡ ಪರ ಹೋರಾಟ ಆಯ್ತು, ಏಕವಚನ ಅಂತ ವಿಚಾರ ಬಂತು. ಈ ಒಂದು ವಿಚಾರದಲ್ಲಿ ಯಾರು ಕರೆಕ್ಟ್ ಅಂತ ನಿಮ್ಗನ್ನಿಸ್ತು, ಯಾರು ರಾಂಗ್ ಅಂತ ನಿಮ್ಗನ್ಸ್ತು ಅಂದ್ಬಿಟ್ಟು ನೀವೇ ಒಂದು ಜಡ್ಜ್ಮೆಂಟ್ ನ ಒಂದು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಮಿಸ್ ಮಾಡದೆ ನೋಡೋಣ ಯಾರಿಗೆ ಹೆಚ್ಚಿನ ಕಾಮೆಂಟ್ ಬರುತ್ತಾ, ರಘು ಅವ್ರ ಪರವಾಗಿ ಹೆಚ್ಚಿನ ಕಾಮೆಂಟ್ ಬರುತ್ತಾ ಅಥವಾ ಜಾನ್ವಿ ಅವ್ರ ಪರವಾಗಿ ಹೆಚ್ಚಿನ ಕಾಮೆಂಟ್ಸ್ ಬರುತ್ತಾ ಅಂತ. ಅಂಡ್ ಎಪಿಸೋಡ್ ನ ಕುರಿತಂತೆ ಉಳಿದಂತ ಏನು ರಿವ್ಯೂ ಇದೆ, ಆ ಒಂದು ರಿವ್ಯೂನ ಇನ್ನೊಂದು ವಿಡಿಯೋಗೆ ನಾನು ಅಪ್ಲೋಡ್ ಮಾಡ್ತೀನಿ. ಈ ಒಂದು ವಿಡಿಯೋ ತುಂಬಾ ಲಾಂಗ್ ಆಗೋದ್ರಿಂದ ಕೆಲವೊಬ್ಬರಿಗೆ ತುಂಬಾ ಲಾಂಗ್ ವಿಡಿಯೋ ನೋಡೋಕೆ ಕಸಿಮಿಸಿ ಆಗ್ಬೋದು. ಸೊ ಇನ್ನು ಇನ್ ಡೀಟೇಲ್ ಆಗಿರುವಂತ ರಿಮೈನಿಂಗ್ ವಿಚಾರಗಳ ಕುರಿತಾದಂತೆ ನನ್ನ ಒಂದು ಚಾನಲ್ ನಲ್ಲಿ ಇನ್ನೊಂದು ರಿವ್ಯೂ ಅಪ್ಲೋಡ್ ಮಾಡ್ತೇನೆ. ದಯವಿಟ್ಟು ಮಿಸ್ ಮಾಡದೆ ಆ ರಿವ್ಯೂನು ಸಹ ನೋಡಿ. ಆ ರಿವ್ಯೂನು ಸಹ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕೆ ಅಂದ್ರೆ ಈ ಒಂದು ವಿಚಾರ ಇಲ್ಲಿಗೇನೆ ಮುರಿಯೋಗಿದ್ದಿಲ್ಲ, ಮುಂದೆ ಸಹಾನು ಈ ಒಂದು ಎಪಿಸೋಡ್ ನಲ್ಲಿ ಜಾನ್ವಿ ಅವರು ಹೋಗ್ಬಿಟ್ಟು ಟಾಂಟ್ ಮಾಡಕ್ ಟ್ರೈ ಮಾಡ್ತಾರೆ. ಯಾರನ್ನ ಒಂದ್ ಸಾಂಗ್ ಆಡೋದ್ರ ಮೂಲಕವಾಗಿ, ಒಂದ್ ಕವನ ಹೇಳೋದ್ರ ಮೂಲಕವಾಗಿ ರಘು ಅವ್ರನ್ನ. ಅಂಡ್ ಧ್ರುವಂತ್ ಅವರು ತುಂಬಾ ಅಂದ್ರೆ ತುಂಬಾ ಫೀಲ್ ಆಗ್ತಾರೆ ಬಿಗ್ ಬಾಸ್ ಮೇಲೆ ನನ್ನ ಒಂದು ರಾಂಗ್ ಆಗಿ ಪೋರ್ಟ್ರೇ ಮಾಡ್ತಾ ಇದಾರೆ ಅಂತ. ಅಂಡ್ ಗಿಲ್ಲಿ ಅವರು ಮತ್ತೆ ಧ್ರುವಂತ್ ಅವ್ರ ಮಧ್ಯೆ ಜಗಳ ಆಗುತ್ತೆ. ಮಲ್ಲಮ್ಮನವರು ಧ್ರುವಂತ್ ಅವ್ರ ಕಡೆ ಸ್ಟ್ಯಾಂಡ್ ತಗೊಂಡು ಗಿಲ್ಲಿ ಅವ್ರ ವಿರುದ್ಧವಾಗಿ ತಿರುಗು ಬೀಳ್ತಾರೆ. ಇದರೆಲ್ಲ ಕುರಿತಾಗಿ ಇನ್ ಡೀಟೇಲ್ ಆಗಿ ಇನ್ನೊಂದು ರಿವ್ಯೂ ಮಾಡಾಕ್ತೀನಿ ನನ್ನ ಚಾನಲ್, ಮಿಸ್ ಮಾಡದೆ ಅದನ್ನು ಸಹ ನೋಡಿ. Thank you.